ಪಟೇಲ್ರು ಮಾತ್ ಮೀರ್ಲು, ಅರ್ಚಕರಿಗೆ ಅವಮಾನ ಮಾಡಿದ್ಲು ಅಂತ ಅವಳ ಮೇಲೆ ಆರೋಪ ಹೊರಿಸಿ ಪಂಚಾಯತಿ ಮುಂದೆ ನಿಲ್ಸಿ. ನಮ್ಮ ವಂಶ ಪಾರಂಪರ್ಯವಾಗಿ ಈ ಊರಾಳೋ ಪಟೇಲ ನಾನು. ನನ್ನ ಮಾತನ್ನೇ ಮೀರಿ ಈ ಮುಂಡೆ ಆ ಮುದಿ ಮುಂಡೆಗೆ ಎಡೆ ಇಟ್ಟು ತಿಥಿ ಮಾಡಿದ್ಲು. ನಮ್ಮ ಕಣ್ಣು ತಪ್ಪಿಸಿ ನಮ್ಮೂರ್ ಮಕ್ಕಳಿಗೆಲ್ಲ ಆ ಪಾಪದ ತಿಥಿ ಊಟನ ಉಣ್ಸಕ್ ನೋಡಿದ್ಲು. ಇದು ತಿಥಿ ಮಾಡಿ ಎಡೆ ಇಡ್ಬೇಕಾದ ನಮ್ಮೂರ್ ಅರ್ಚಕರಿಗೆ ಅವಮಾನ ಮಾಡ್ದಂಗೆ. ಇಂಥವಳಿಗೆ ಎಂತ ಶಿಕ್ಷೆ ಕೊಡ್ಬೇಕು ಅಂತ ನೀವೇ ತೀರ್ಮಾನ ಮಾಡಿ.
ಮನುಷ್ಯತ್ವನೇ ಇಲ್ದೇ ಇರೋ ಜನಕ್ಕೆ ನನಗ್ ಶಿಕ್ಷೆ ಕೊಡೋ ಹಕ್ಕು ಯಾರಿಗಿದೆ? ನೋಡಿ, ಈಗ ನೀವು ನನಗ್ ಮಾಡಿರೋ ಅವಮಾನಕ್ಕೆ ನಾಳೆ ನೀವೆಲ್ಲರೂ ಜೈಲಿಗೆ ಹೋಗ್ಬೇಕಾಗತ್ತೆ.
ಮುಚ್ಚೆ ಬಾಯ್ನ. ಮನೆಯಲ್ಲಿ ಸೆರಗು ಹೊತ್ಕೊಂಡು ಬಿದ್ದಿರ್ಬೇಕಾದ ಮುಂಡೆ ಹೊಸಲ್ ದಾಟಿ ಬೀದಿಗೆ ಬಂದ್ರೆ ಹಿಂದೆ ನೂರೆಂಟು ಗೂಳಿಗಳು ಗುಟ್ಟು ಹಾಕೊಂಡ್ ಬರ್ತವೆ. ಅಂತ ಹೊತ್ತಲ್ಲ ಅವಕ್ಕೆ ಜೈಲಿನ ಭಯವೂ ಇರಲ್ಲ, ಜೀವದ ಹಂಗೂ ಇರಲ್ಲ.
ಅಪ್ಪ, ಮೊನ್ನೆ ನಾನೊಂದು ಪೇಪರ್ ಅಲ್ಲಿ ಓದ್ದೆ, ಯಾವ್ದೋ ಒಂದು ಊರಲ್ಲಿ ಪಂಚಾಯತಸ್ಥರ ತೀರ್ಪಿಗೆ ಎದುರು ತರ ಕೊಟ್ಲಂತೆ ಒಬ್ಳು.
ಏನ
ಅದಕ್ಕೆ ಅವ್ರು ಏನ್ ಮಾಡಿದ್ರಂತೆ ಗೊತ್ತಾ?
ಏನ್ ಮಾಡಿದ್ರಂತೆ?
ಬೆತ್ತಲೆ ಮಾಡಿ ಊರಲ್ಲೆಲ್ಲ ಮೆರವಣಿಗೆ ಮಾಡ್ಸದ್ರಂತೆ.
ಒಂದು ಕೈ ಕಳ್ಕೊಂಡ್ರು ನಿನ್ನ ಪೊಗರು ಮಾತ್ರ ಇನ್ನೂ ಇಳಿದಿಲ್ಲ. ಛೀ! ಇಡೀ ಊರ್ ಹಾಳಾಗೋಕೆ ನಿನ್ನಂಥ ಒಂದು ಕೆಟ್ಟ ಹುಳು ಸಾಕು. ಎಂಥ ಅಪ್ಪನಿಗೂ ಇಂಥ ಮಾನಗೆಟ್ಟ ಮಕ್ಕಳು ಹುಟ್ಟಬಾರ್ದು. ಹಾಗೂ ಹುಟ್ಟಿದ್ರು ಆಳೆತ್ರಕ್ ಬೆಳೆಯಕ್ ಮುಂಚೆನೆ ಆ ಹುಟ್ಟಿಸ್ತವನೇ ಕತ್ತೆ ಹಿಸ್ಕಿ ಸಾಯಿಸ್ಬಿಡ್ಬೇಕು.
ಏಯ್, ಮೊದ್ಲಿ ರಂಡೆ ಬಾಯ್ ಕಟ್ಟು. ಇವಳು ಮಾಡಿದ ತಪ್ಪಿಗೆ ನೀನ್ ಹೇಳ್ದಂಗೆ ಹುಟ್ಟು ಬಟ್ಟೆನೆಲ್ಲ ಕಿತ್ತು ಬಿಸಾಕಿ ಊರೆಲ್ಲ ತಮಟ ಹೊಡ್ಕೊಂಡು ಬರೀ ಬೆತ್ತಲ್ಲಿ ಮೆರವಣಿಗೆ ಮಾಡ್ಸು.
ಹಾ.
ನಿಂತ್ಕೋ. ಯಾರಾದ್ರೂ ಸರ್ಸನ್ ಮುಟ್ಟಿದ್ರೆ ನಾನು ಇಲ್ಲೇ ಸುಟ್ಕೊಂಡು ಪ್ರಾಣ ಬಿಟ್ಬಿಡ್ತೀನಿ.
ಪಾರ್ವತಿ, ಏನ ಮಾಡ್ತಿದ್ಯಾ?
ಅಲ್ರಿ, ನಿಮ್ ತಂಗಿನ ಪಂಚಾಯತಿ ಕಟ್ಟೆಲ್ ನಿಲ್ಸಿ ಅವಮಾನ ಮಾಡ್ತಿದ್ರೆ ನೀವು ನಿಂತ್ಕೊಂಡು ತಮಾಷೆ ನೋಡ್ತಾ ಇದ್ದೀರಾ?
ಪಟೇಲ್ರು ಹಾಕಿದ ಕಟ್ಟು ಮೀರಿದ್ಲು, ಶಿಕ್ಷೆ ಅನುಭವಿಸ್ತಾ ಇದ್ದಾಳೆ. ನಡಿಯೇ.
ಅವತ್ತು ಅವತ್ತು ನೀವಿಬ್ರು ಏನಂದ್ರಿ? ಇವಳು ನನ್ ತಂಗಿ ಅಲ್ಲ, ನನ್ ತಾಯಿ, ಇವಳು ಪಾದನ ತಲೆ ಮೇಲೆ ಹೊತ್ಕೊಂಡು ತಿರುಗ್ತೀವಿ ಅಂತ ಅವಳ ಕಾಲ್ ಹಿಡ್ಕೊಂಡ್ರಿ. ಇವತ್ತು ಇವತ್ತು ನಿಮ್ಗೇನಾಗಿದೆ? ನಿಮ್ಮಂತ ಅಣ್ಣಂದಿರ ಬೆನ್ನ ಹಿಂದೆ ಬೀಳೋ ಬದಲು ಯಾವ್ದಾದ್ರು ಕೆರೆಲೋ ಬಾವಿಲೋ ಕಪ್ಪೆ ಮೀನ ಹುಟ್ಟಿದ್ರೆ ಇವಳು ಬಾಲ್ ಎಷ್ಟೋ ಚೆನ್ನಾಗಿರ್ತಿತ್ತು.
ಏನಂದ?
ನೀವೆಲ್ಲ ಮನುಷ್ಯನ್ರು, ರಾಕ್ಷಸರು. ಸರ್ಸುಗೇನಾದ್ರೂ ಆದ್ರೆ ನೀವೆಲ್ಲ ಸರ್ವನಾಶ ಆಗೋಗ್ತೀರಾ ಕಣ್ರೋ, ಸರ್ವನಾಶ ಆಗೋಗ್ತೀರಾ, ಸರ್ವನಾಶ ಆಗೋಗ್ತೀರಾ.
ಏಯ್, ಏನ ನೋಡ್ತಾ ಇದೀಯಾ? ಎಳ್ದಾಕೋ ಸೀರೆನ.
ನಿನ್ ಕೈ ತರದಿ ಕತ್ತಿ ನಾವಲ್ಟಿಯ ನಿನ್ ತಲೆ ಉರುಳಿಸ್ಬೇಕು ಅನ್ನೋಂಗಿದ್ರೆ ನಮ್ ಮೇಡಮ್ ಸೀರೆ ಕೈ ಹಾಕೋ ಹಾಗ ನೋಡೋಣ. ಯಾವನಾದ್ರೂ ನಮ್ ಮೇಡಮ್ ಮೈ ಮುಟ್ಟದ ಅಂದ್ರೆ ಅದೇ ಬಿಳಿ ಸೀರೆ ಅವನ್ ಪಾಲ್ಗೆ ಹೆಣದು ಹೊತ್ತಿಗೆ ಆಗುತ್ತಷ್ಟೇ. ನೀವೆಲ್ಲ ಈ ಊರ್ನ ಉದ್ಧಾರ ಮಾಡೋ ದೊಡ್ಡ ಮನುಷ್ಯರು. ಆ ನಮ್ಮ ಊರ್ ಮಕ್ಕಳಿಗೆ ಪಾಠ ಹೇಳ್ಕೊಡೋ ಮೇಡಮ್ನ ನೀವೆಲ್ಲ ಬೆತ್ತಲೆ ಮಾಡಿ ನೋಡ್ಬೇಕಾ? ನಾಚಿಲ್ಲ ನಿಮ್ಗೆ? ನಿಮ್ ಹೆತ್ತ ತಾಯಿ ಕೂಡ ಒಂದು ಹೆಣ್ಣು, ಅದನ್ನ ಮರಿಬೇಡಿ. ಈ ಊರ್ನಲ್ಲಿ ಗಂಡನ ಕಳ್ಕೊಂಡು ತವ್ರ ಮನೆ ಬಂದ ಹೆಣ್ಣು ಯಾರು ಇಲ್ವಾ? ಗಂಡ ಸತ್ ಮಾತ್ರಕ್ಕೆ ಒಂದು ಹೆಣ್ಣಿಗೆ ಸಮಾಜದಲ್ಲಿ ಗೌರವದಿಂದ ಬದುಕೋ ಅಧಿಕಾರ ಇಲ್ವಾ? ಏಯ್, ಏನ್ ನೋಡ್ತಾ ಇರೋದು? ಹೋಗಿ.
ಶಿವಮಲ್ಲು, ಆ ಶಿವನೇ ನಿನ್ನ ರೂಪದಲ್ಲಿ ಬಂದಂಗಾಯ್ತಪ್ಪ. ಇಲ್ದೆ ಹೋಗಿದ್ರೆ ಈ ಜನಗಳೆಲ್ಲ ರಣಹದ್ದಿಗಳ ಹಾಗೆ ಇವಳನ್ನ ಕಿತ್ತು ತಿಂದು ಬಿಡ್ತಿದ್ರಪ್ಪ, ತಿಂದು ಬಿಡ್ತಿದ್ರು.
ಶಿವಮಲ್ಲು, ನಿಜ ಹೇಳು, ನಿನಗ್ ಶಿಕ್ಷೆ ಆಗಿರೋದು ಮೂರು ವರ್ಷ. ನೀನಿಷ್ಟು ಬೇಗ ಬಂದಿರೋದು ನೋಡಿದ್ರೆ ಜೈಲಿಂದ ತಪ್ಪಿಸ್ಕೊಂಡ್ ಬಂದ್ಯಾ?
ಇಲ್ಲ ಮೇಡಮ್, ನಿಮ್ಮ ಶಿವಮಲ್ಲು ಅಂತ ಕೆಲಸ ಮಾಡೋನಲ್ಲ. ನಾನ್ ಜೈಲ್ನಾಗೆ ಜೈಲರ್ ಸಾಹೇಬ್ರ ಪ್ರಾಣ ಕಾಪಾಡ್ದೆ ಅಂತ ಸರ್ಕಾರದವರು ಹತ್ತು ಸಾವಿರ ರೂಪಾಯಿ ಇನಾಮ್ ಕೊಟ್ಟು ನನ್ನ ಬೇಗನೆ ಬಿಡುಗಡೆ ಮಾಡಿದ್ರು. ನೀವು ಅಡ್ರೆಸ್ ಕೊಟ್ಟಿದ್ರಲ್ಲ ಬೆಂಗಳೂರಿನಾಗೆ, ನಾನು ನಿಮ್ಮ ಮನೆಗೆ ಹೋಗಿದ್ದೆ.
ನಮಸ್ಕಾರವ.
ಯಾರ್ ನೀನು?
ನನ್ನ ಹೆಸರು ಶಿವಮಲ್ಲು ಅಂತ, ಬೆಳ್ಳಿ ಪಳದವನು. ನಮ್ಮ ಮೇಡಮ್ ಸರ್ಸವ್ವನ ನೋಡೋವಾ ಅಂತ ಬಂದೆ.
ಸರಸು ನಿನಗೇನಾಗ್ಬೇಕು?
ನಾನ್ ಚಿಕ್ಕವನಾಗಿದ್ದಾಗ ನಂಗ್ ಜೀವ ಕೊಟ್ಟು ದಾವತೆ ಕಣ್ರವ.
ನಿನಗ್ ಜೀವ ಕೊಟ್ಟವಳು ಈ ಮನೆಗ್ ಬಂದು ನನ್ ಮಗನ್ ಜೀವನೇ ತಗೊಂಡ್ ಹೊರಟೋದ್ಲು. ಆ ಮಾರಿ ಈ ಮನೆಗ್ ಸೊಸೆಯಾಗಿ ಬಂದು ಒಂದು ವರ್ಷಕ್ಕೆ ನನ್ನ ಮಗ ಆಕ್ಸಿಡೆಂಟ್ ನಲ್ಲಿ ಸತ್ತ. ಗಂಡನ್ನೇ ತಿನ್ಕೊಂಡವಳಿಗೆ ಇಲ್ಲೇನ್ ಕೆಲ್ಸ? ಎಲ್ಲಿ ಹುಟ್ಟು ಬೆಳೆದ್ಲೋ ಅಲ್ಲಿಗೆ ಹೊರಟೋದ್ಲು. ನೀನ್ ಅವಳನ್ನ ನೋಡಕ್ ಬಂದಿದೀಯಾ ಅಂತ ನನಗ್ ಮೊದ್ಲೇ ಗೊತ್ತಾಗಿದ್ದಿದ್ರೆ ನಾನು ಈ ಮನೆ ಬಾಗಿಲು ಕೂಡ ತೆಗಿತಿರ್ಲಿಲ್ಲ.
ನಮ್ಮವ್ವ ನಿಂಗೆ ದೆವ್ವನಾ? ಏಯ್, ನಿನ್ನ ಮಂತ್ರ ಹೇಳೋ ನಾಲ್ಗೆ ಇರೋ ಜಾಗದಲ್ಲಿ ಇರ್ಬೇಕು ಅನ್ನೋಂಗಿದ್ರೆ ನಾಳೆ ಹೊತ್ತ ನಮ್ ತೋಟಕ್ಕೆ ಬಂದು ರೀತಿ ರಿವಾಜ್ ತಪ್ಪದಂಗೆ ನಮ್ಮವ್ವನ್ ತಿಥಿ ಕಾರ್ಯ ಮಾಡ್ಬೇಕು. ಅಷ್ಟೇ ಅಲ್ಲ, ನೀನು ನಿಮ್ ಮನೆಯವರೆಲ್ಲ ನಾನ್ ಹಾಕೋ ತಿಥಿ ಊಟನ ಉಣ್ಬೇಕು.
ಬೇಗ ಬೇಗ ಬಾ ಗೌರಿ, ಬಸ್ ಹತ್ತದ ಯಾರಾದ್ರೂ ನೋಡಿಕಿಡ್ಬಿಟ್ಟಾರು.
ಎಲ್ಲಗ್ರೆ?
ಮಂಗಳೂರಿಗೆ ಟಿಕೆಟು.
ರಮಣ, ಸಕ್ಕರೆ ಮಿಠಾಯಿ ಶ್ರೀಕಂಠು ನಂಜುಂಡ ಹೆಂಡತಿ ಗೌರಿ ಅಲ್ವಾ?
ನನಗೂ ಅದೇ ಅನುಮಾನ ಬತ್ತೈತೆ. ನಂಜುಂಡ ಊರ್ನಾಗೆಲ್ಲ ಕೈ ಕರ್ಕೊಂಡು ಉಂಜಿನಂಗ್ ಮೆರಿತಿದ್ದ, ಇನ್ಮೇಲೆ ನಂಜ ಉಂಡ.
ಶ್ರೀಕಂಠ, ಶ್ರೀಕಂಠ, ನಿನ್ ಬಿಡಲ್ಲ ಕಣೋ, ಲೇ ನಿನ್ ಬಿಡಲ್ಲ ಕಣೋ.
ಅದ್ಯಾಕ್ ರಮಣ ನಂಜುಂಡ ಹಂಗ್ ಹುಚ್ಚನಂಗ್ ಹೊಡೈತಾವನೆ?
ಏನ್ ಹೇಳಿ ಪಟೇಲ್ರೆ, ಅವನ್ ಹೆಂಡತಿ ಆ ಸಕ್ಕರೆ ಮಿಠ ಶ್ರೀಕಂಠನ್ ಜೊತೆಲಿ ಓಡೋಗ್ಬಿಟ್ಟಿದ್ದಾಳೆ.
ಹೌದಾ?
ಆ ವಿಷಯ ಅವನ್ ತಿಳಿಸ್ತೇ ನೋಡಿ, ಅದಕ್ಕೆ ಹಿಂಗ್ ಹುಚ್ಚಿಡ್ದಂಗ್ ಓಡೋಯ್ತಾವನೆ.
ಲೇ ಶ್ರೀಕಂಠ, ಲೇ! ಅಪ್ಪನ್ ಕೊಂದೆ ಅಣ್ಣ ಬಂತು ಡುಮ್ ಡುಮ್ ಡುಮ್, ಹೆಂಡತಿ ಅದನ್ನ ಹೊಡ್ಕೊಂಡು ಹೋದ್ಲು ಡುಮ್ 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 ಡುಮ್.
ಯಾರನ್ ಕೇಳಿ ಹಣ ಒಡವೆಗಳ ಗೌರಿ ಕೊಟ್ಟೆ? ಗಂಡ ಅನಸ್ಕೊಂಡು ಬೋಳೆ ಮಗ ಬದುಕಿದ್ರು ಲೆಕ್ಕ ಅಲ್ವಾ ನಿನಗೆ? ನೋಡು, ಎಲ್ಲ ನಿನ್ನಿಷ್ಟನಾಗಿದ್ರೆ ನೀ ಯಾಕೆ ಇಲ್ಲಿರ್ಬೇಕು? ನಡಿ ಆಚೆ.
ಯಾಕೆ ಹೀಗೆಲ್ಲ ಮಾತಾಡ್ತಿದ್ದೀರಾ? ಏನಾಗಿದೆ ನಿಮ್ಗೆ?
ಏಯ್, ನಡಿ ಆಚೆ.
ಶಂಭಣ್ಣ, ನಿನಗೇನಾದ್ರೂ ಹುಚ್ಚಿಗೆ ಚಿಡ್ದಿದ್ಯಾ?
ಹೌದು, ಹಿಡಿದಿದೆ, ಹುಚ್ಚಿಡಿದೆ ನನಗೆ. ಒಡೆ ಹುಚ್ಚು, ಹಣದ ಹುಚ್ಚು. ಏನೇ ನೋಡ್ತಾ ಇದೀಯಾ? ನಡಿ ಆಚೆ. ಏಯ್
ಶಂಭಣ್ಣ, ನನ್ ಜೀವ ಇರೋವರೆಗೂ ನನ್ನ ಅತ್ಕೆನ ಈ ಮನೆಯಿಂದ ಆಚೆ ಹೋಗೋದಕ್ಕೆ ನಾನು ಬಿಡೋದಿಲ್ಲ.
ಏಯ್, ನನ್ ತಡೆಗೆ ನೀ ಯಾರೇ? ಬಿಡ ದಾರಿ, ಬಿಡೆ.
ಹ್ಮ್, ಬಿಡಲ್ಲ, ಇಲ್ಲ.
ಬಿಡಲ್ವಾ?
ಏನಂದ್ರೆ
ಅಣ್ಣ, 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 ಅಣ್ಣ.
ಏನಂದ್ರೆ ಏನಾಗ್ತಾ ಇದೆ ರೀ? ಏನಾಗ್ತಾ ಇದೆ ಸರ್? ಈಗೇನಮ್ಮ ಮಾಡೋದು?
ಅದ್ಕೆ ನಾನು ಹೋಗಿ ಡಾಕ್ಟರ್ನ ಕರ್ಕೊಂಡ್ ಬರ್ತೀನಿ, ನೋಡ್ಕೋತಾ ಇರಿ.
ನನ್ನ ಮಗಳು ಸೊತ್ತ ಮೇಲೆ ಯಾರಾದ್ರೂ ಕಣ್ಣು ಹಾಕಿದ್ರೆ ಅವ್ರ ಕಣ್ಣೇ ಹಿಂಗೋಗುತ್ತೆ. ಲಪಟಾಯಿಸೋದಕ್ಕೆ ಯಾರಾದ್ರೂ ನೋಡಿದ್ರೆ ಅವ್ರ ಕೈಗೆ ಲಕ್ವ ಹೊಡೆಯುತ್ತೆ.
ಅತ್ಗೆ, ಹಿಂದೆ ಈ ಜನ್ಮದಲ್ಲಿ ಮಾಡಿದ್ದನ್ನ ಮುಂದಿನ ಜನ್ಮದಲ್ಲಿ ಅನುಭವಿಸ್ತಾ ಇದ್ರಂತೆ. ಈಗಿನ ಕಾಲ ಹಾಗಲ್ಲ. ನಿನ್ನೆ ಮಾಡಿದ ತಪ್ಪಿಗೆ ಇವತ್ತೇ ಶಿಕ್ಷೆ ಅನುಭವಿಸ್ಬೇಕು.
ಮೇಡಮ್, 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 ನಮ್ ತಾಟದಾಗೆ ನೀವು ತಂಗಿ ಸಸಿ ಹಿಡಿದ್ರಲ್ಲ, ಅದ್ರ ಮೊದಲೇ ಫಲ ಇದು. ನೀವೇ ಮೊದಲು ಕುಡಿಬೇಕು. ಹಾ, ತಗೊಳ್ಳಿ ಮೇಡಮ್, ಕುಡೀರಿ.
ಶಿವಮಲ್ಲು, ಮೊದಲನೇ ಫಲನ ಯಾವಾಗ್ಲೂ ದೇವರಿಗೆ ಅಭಿಷೇಕ ಮಾಡ್ಬೇಕು ಅಂತಾರೆ. ಇದನ್ನ ದೇವರಿಗೆ ಅಭಿಷೇಕ ಮಾಡಿಸ್ಬಿಡು. ಶಿವಮಲ್ಲು, ಏನ್ ಮಾಡ್ತಾ ಇದೀಯಾ?
ನನ್ನ ಪಾಲಿನ ದೇವರು ನೀವೇ ಮೇಡಮ್.
ರೀ ಪೂಜಾರ್ರೆ, ಇದೇನ್ ಪ್ರೀತಿನಾ ಪ್ರೇಮನಾ?
ಎರಡು ಅಲ್ಲ, ಕಾಮ. ಪಟೇಲ್ರೆ, ಇವಳು ಮುಂಡೆ ಆಗೋಕ್ ಮುಂಚೆನೆ ಆ ಶಿವಮಲ್ಲು ಸೇವೆ ಮಾಡ್ತಾ ಇದ್ಲು. ಅದಕ್ಕೆ ಗಂಡನ್ ತಿನ್ಕೊಂಡು ಮತ್ತೆ ಈ ಊರಿಗೆ ಬಂದು ಅವನ ಕೈಯಿಂದ ಎಳ್ನೀರ್ ಅಭಿಷೇಕ ಮಾಡಿಸ್ಕೋತಿದ್ದಾಳೆ.